ಭಾರತದ ಬಳಿ ಎರಡು ಬ್ರಹ್ಮಾಸ್ತ್ರಗಳಿದಾವೆ. ಯಾವಾಗೆಲ್ಲ ಭಾರತದ ವಿದೇಶಾಂಗ ನೀತಿಗೆ ಆಪತ್ತು ಬರುತ್ತೋ, ಅದು ಒಳಗಿನ ಶತ್ರುಗಳಾಗಿರ್ಬೋದು, ಹೊರಗಿನ ಶತ್ರುಗಳಾಗಿರ್ಬೋದು, ಭಾರತ ಈ ಎರಡು ಬ್ರಹ್ಮಾಸ್ತ್ರಗಳನ್ನ ಬಳಸೇ ಬಳಸುತ್ತೆ. ಈಗಲೂ ಸಹ ಅಮೆರಿಕದ ಟ್ಯಾರಿಫು, ಟ್ರಂಪ್ರ ಹುಚ್ಚಾಟದ ವಿರುದ್ಧ ಭಾರತ ಈ ಬ್ರಹ್ಮಾಸ್ತ್ರ ಬಳಸ್ತಾ ಇರೋದು. ಈ ಹಿಂದೆ ಚೈನಾದ ಜೊತೆ ಗಲಾಟೆಯಾದಾಗ್ಲೂ ಇದೇ ತಂತ್ರ ಬಳಸಿತ್ತು ಚೈನಾ. ಅಲ್ಲಿಂದ ಇಲ್ಲಿಗೆ ಮತ್ತೆ ಗಡಿ ಕ್ಯಾತೆ ತೆಗಿಲೇ ಇಲ್ಲ. ಭಾರತದ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಿರೋದನ್ನ ನೋಡಿದೀರಾ? ಗಪ್ ಚುಪ್ಪು. ಆ ಎರಡು ಬ್ರಹ್ಮಾಸ್ತ್ರಗಳೇ ಅಜಿತ್ ದೋವಲ್ ಮತ್ತು ಜೈಶಂಕರ್. ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದಕ್ಕಿಂತ ಮುಂಚೆ ಅಜಿತ್ ದೋವಲ್ರು ಪುಟಿನ್ ರನ್ನ ಮೀಟ್ ಮಾಡಿದ್ರು. ನಿಮ್ಮ ಗಮನಕ್ಕೆ ತರ್ತೀನಿ, ಅಷ್ಟು ಸುಲಭವಾಗಿ ಅವರ ಲೆವೆಲ್ನವರಲ್ಲದವರನ್ನ, ಅದು ಒಬ್ಬಂಟಿಯಾಗಿ ರಹಸ್ಯವಾಗಿ ಮೀಟ್ ಮಾಡಿ ಮಾತುಕತೆ ನಡೆಸೋ ಮಾತೇ ಇಲ್ಲ. ಆದ್ರೆ ಪುಟಿನ್ ಆಗ ದೋವಲ್ರ ಜೊತೆಗೆ ಒಬ್ಬಂಟಿಯಾಗಿ ಮಾತುಕತೆ ಮಾಡಿದ್ರು. ಈಗ ಬರ್ತಾ ಇರೋ ಮಾಹಿತಿ ಪ್ರಕಾರ ಮತ್ತೆ ಭಾರತದಿಂದ ಅಜಿತ್ ದೋವಲ್ ಮತ್ತು ಜೈಶಂಕರ್ ಅವರು ರಷ್ಯಾಕ್ಕೆ ಹಾರಲಿದ್ದಾರೆ. ಕಾರಣ ಏನು? ಇಲ್ಲೇ ನೋಡಿ ಕಹಾನಿ ಮೇ ಟ್ವಿಸ್ಟ್. ಇಷ್ಟು ದಿವಸ ಏನು ಅಮೆರಿಕ ಟ್ಯಾರಿಫು, ಪೆನಾಲ್ಟಿ, ಸ್ಯಾಂಕ್ಷನ್ ಅಂತ ಇತ್ತು. ಇನ್ನು ಮುಂದುವರೆದು ಭಾರತ ಮತ್ತು ರಷ್ಯಾದ ಎಕಾನಮಿ ಡೆಡ್ ಆಗಿದೆ ಅಂತ ನೆಗೆಟಿವ್ ಕಮೆಂಟ್ಸ್ ಮಾಡ್ತು. ಇವುಗಳ ಹಿನ್ನೆಲೆಯಲ್ಲಿ ನೀವು ದೋವಲ್ ವಿಸಿಟ್ ಅನ್ನ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಅಮೆರಿಕ ಇನ್ ಮುಂದೆ ಭಾರತಕ್ಕೆ ಧಮಕಿ ಹಾಕೋದಲ್ಲ, ಕಣ್ಣೆತ್ತಿ ನೋಡೋದಕ್ಕೂ 10 ಸಲ ಯೋಚನೆ ಮಾಡಬೇಕು. ಅಂತಹ ಪ್ಲಾನ್ ರೆಡಿ ಮಾಡಿರೋದು ರಷ್ಯಾ ಭಾರತ. ಕಡ್ಡಿ ಮುರಿದಂತೆ ಈಗಾಗ್ಲೇ ಭಾರತ ಅಮೆರಿಕಕ್ಕೆ ರಿಪ್ಲೈ ಕೊಟ್ಟಾಗಿದೆ. ಫಾಲ್ಸ್ ಪ್ರೊಪಗೆಂಡಾ ಬಿಟ್ಬಿಡಿ. ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇತ್ತು, ಈಗಲೂ ಮಾಡ್ತಾ ಇದೆ, ಮುಂದೂ ಸಹ ಮಾಡುತ್ತೆ. ಇನ್ನು ಮುಂದೇನಾದ್ರೂ ರಷ್ಯಾದ ಆಯಿಲ್ ಪರ್ಚೇಸ್ ಮಾಡಬೇಡಿ ಅಂತ ಭಾರತದ ಮೇಲೆ ಒತ್ತಡ ಏರಿದ್ರೆ ನಿಮ್ಮ ಲೈಫ್ ಲೈನ್ ಏನು ನಮ್ಮ ಮೂಲಕ ಹೋಗುತ್ತೆ, ಅದನ್ನೇ ಕಟ್ ಮಾಡ್ಬಿಡ್ತೇನೆ ಅಂತ ಭಾರತದ ಪರವಾಗಿ ಅಮೆರಿಕಕ್ಕೆ ಧಮಕಿ ಆಗ್ತಾ ಇದೆ ರಷ್ಯಾ. ತನ್ನ ನ್ಯೂಕ್ಲಿಯರ್ ಸಬ್ಮರೀನ್ ಗಳನ್ನ ಮೂವ್ ಮಾಡಿ ರಷ್ಯಾಕ್ಕೇನು ಥ್ರೆಟ್ ಕೊಟ್ಟಿತ್ತು ಅಮೆರಿಕ, ಅದಕ್ಕೂ ಸಹ ರಷ್ಯಾ ರಿಪ್ಲೈ ಕೊಟ್ಟಿದೆ. ಇದು ಭಾರತ ಎಣೆದಿರೋ ಮಾಸ್ಟರ್ ಸ್ಟ್ರಾಟಜಿ. ಕಂಪ್ಲೀಟ್ ವಿಡಿಯೋ ನೋಡಿ, ಎರಡಕ್ಕೂ ಇಂಟರ್ ಕನೆಕ್ಷನ್ ಗೊತ್ತಾಗುತ್ತೆ ನಿಮಗೆ. ಸ್ನೇಹಿತರೆ, ಜಿಯೋ ಪಾಲಿಟಿಕ್ಸ್ ಚೆಸ್ ಗೇಮ್ ರೀತಿ. ಭಾರತ ಈಗ ಅಜಿತ್ ದೋವಲ್ ರನ್ನ ರಷ್ಯಾಕ್ಕೆ ಕಳಿಸುವ ಮೂವ್ ಇದೆಯಲ್ಲ, ಅಮೆರಿಕಕ್ಕೆ ಚೆಕ್ ಮೇಟ್ ಕೊಟ್ಟಂತೆ. ಟ್ರಂಪ್ ಮಾಡೋ ಪ್ರಯತ್ನ ಏನು? ನಮ್ಮ ಮತ್ತು ರಷ್ಯಾ ಸಂಬಂಧನ ಹಳಸಬೇಕು, ಹೇಗಾದ್ರೂ ಮಾಡಿ ಪಾರ್ಟ್ನರ್ಶಿಪ್ ನ ಬ್ರೇಕ್ ಮಾಡಬೇಕು. ಭಾರತದ ಎಕಾನಮಿ ಡೆಡ್ ಅಂದ್ರು ಅದು ವರ್ಕೌಟ್ ಆಗ್ಲಿಲ್ಲ, ಸ್ಯಾಂಕ್ಷನ್ ಆಗ್ತೀನಿ ಅಂದ್ರು ಅದು ವರ್ಕೌಟ್ ಆಗ್ಲಿಲ್ಲ, ಟ್ಯಾರಿಫ್ ಪೆನಾಲ್ಟಿ ಅಂದ್ರು ಅದು ವರ್ಕೌಟ್ ಆಗ್ಲಿಲ್ಲ. ಇನ್ನು ಮುಂದುವರೆದು ಪಾಕಿಸ್ತಾನದವರಿಗೆ ಗೊತ್ತಿಲ್ಲ ತಮ್ಮಲ್ಲಿ ತೈಲ ಸಿಗುತ್ತೆ ಅಂತ. ಅಂತಹ ಭ್ರಮೆಯನ್ನ ಸೃಷ್ಟಿ ಮಾಡಿ ಪಾಕಿಸ್ತಾನದಲ್ಲಿ ನಾವು ತೈಲವನ್ನ ಉತ್ಖನನ ಮಾಡ್ತೇವೆ, ಅಲ್ಲಿಂದ ಆಯಿಲ್ ತೆಗೆದು ಭಾರತಕ್ಕೆ ಮಾರ್ತೇವೆ, ಇಂತಹ ಹುಚ್ಚು ಹುಚ್ಚು ಹೇಳಿಕೆಗಳನ್ನು ಕೊಟ್ಟರು ಟ್ರಂಪ್ರು. ರಷ್ಯಾದ ತೈಲ ಖರೀದಿ ಬಂದ್ ಮಾಡಿದೆ ಭಾರತ ಅಂತೇಳಿ ಫಾಲ್ಸ್ ಪ್ರಾಪಗೆಂಡಾ ಮಾಡಿದ್ರು. ಈ ಫೇಕ್ ನರೇಟಿವ್ ಯಾಕೆ ಮಾಡ್ತಾರೆ ಗೊತ್ತಾ? ರಷ್ಯಾದ ನಾಗರಿಕರು ಮತ್ತು ಭಾರತದ ನಾಗರಿಕರಲ್ಲಿ ದ್ವಂದ್ವ ಸೃಷ್ಟಿ ಮಾಡಬೇಕು. ಅವರವರ ದೇಶದ ನಾಯಕತ್ವದ ವಿರುದ್ಧ ಜನ ತಿರುಗಿ ಬೀಳ್ಬೇಕು. ಅದು ನೋಡಿ ಈ ಷಡ್ಯಂತ್ರದ ಹಿಂದಿನ ಭಾಗ. ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಭಾರತ ನಿಲ್ಸಿದೆ ಅಂತ ಫೇಕ್ ಪ್ರೊಪಗೆಂಡಾ ಮಾಡೋ ಮೂಲಕ ಜನರನ್ನ ರೊಚ್ಚಿಗೇಳಿಸುವ ಪ್ರಯತ್ನ ಮಾಡಿತ್ತು ಅಮೆರಿಕ. ಸ್ನೇಹಿತರೆ, ಪಾಲಿಟಿಕ್ಸ್ ನಲ್ಲಿ ಟೈಮಿಂಗು ಬಹಳ ಇಂಪಾರ್ಟೆಂಟು. ಈಗ ಪರ್ಫೆಕ್ಟ್ ಟೈಮಿಂಗ್ ನೋಡಿ ಅಜಿತ್ ದೋವಲ್ರು ರಷ್ಯಾ ಭೇಟಿಗೆ ಹೋಗ್ತಾ ಇರೋದು. ಇದೇ ವಾರ ಹೋಗಲಿದ್ದಾರೆ ಅಜಿತ್ ದೋವಲ್ರು ರಷ್ಯಾದ ಮಾಸ್ಕೋಗೆ. ಅವರು ರಿಟರ್ನ್ ಆದ ನಂತರ ಜೈಶಂಕರ್ ಅವರು ಹೋಗಲಿದ್ದಾರೆ. ಅಜಿತ್ ದೋವಲ್ರ ಮೂಲಕ ಭಾರತ ಕ್ರಿಸ್ಟಲ್ ಕ್ಲಿಯರ್ ಮೆಸೇಜ್ ಕೊಡ್ತಾ ಇದೆ ರಷ್ಯಾಕ್ಕೆ. ಪುಟಿನ್ ಅವರೇ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಿಮ್ಮ ಜೊತೆಗೆ ನಾವಿದ್ದೇವೆ, ಮುಂದೇನು ಇರ್ತೇವೆ. ಈ ಅಮೆರಿಕನ್ನರ ಫಾಲ್ಸ್ ಪ್ರಾಪಗೆಂಡಾಗೆ ರಷ್ಯಾದ ಜನರು ಬಲಿಯಾಗೋದ್ ಬೇಡ, ನಮ್ಮ ಜನರು ಬಲಿಯಾಗೋದಿಲ್ಲ. ಇವರನ್ನ ಆಗಾಗ ಎಕ್ಸ್ಪೋಸ್ ಮಾಡ್ತಾ ಇರೋಣ. ದೋವಲ್ರ ವಿಸಿಟ್ ಸಮಯದಲ್ಲಿ ಭಾರತ ಮತ್ತು ರಷ್ಯಾದ ಇಂಟರ್ನಲ್ ಸೆಕ್ಯೂರಿಟಿಯ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ನಿಮಗೆ ನೆನಪಿರ್ಲಿ, ಸುಖೋಯ್ 57, S-400 ನ ಇನ್ನು ಎರಡು ಬ್ಯಾಟರಿಗಳು ಭಾರತಕ್ಕೆ ಬರೋದು ಬಾಕಿ ಇದೆ. S-500 ಮಾತುಕತೆ ಶುರುವಾಗಿದೆ. ಈ ಎಲ್ಲ ವ್ಯಾಪಾರವನ್ನ ಸ್ಪೀಡ್ ಅಪ್ ಮಾಡೋದಿಕ್ಕೆ ಅಜಿತ್ ದೋವಲ್ರು ರಷ್ಯಾಗೆ ಭೇಟಿ ಕೊಡ್ತಾ ಇರೋದು. ಇದರ ಹಿಂದೆ ಅಮೆರಿಕಕ್ಕೆ ದೊಡ್ಡ ಸಂದೇಶ, ವಾರ್ನಿಂಗ್ ಅಂತ ತಿಳ್ಕೊಳ್ಳಿ, ಏನಾದ್ರೂ ತಿಳ್ಕೊಳ್ಳಿ. ನಮ್ಮ ವ್ಯಾಪಾರ ಸಂಬಂಧ ಗಟ್ಟಿ ಮಾಡ್ದಂಗಾಯ್ತು, ಡೀಲ್ ನ ಕುದುರಿಸಿದಂತಾಯ್ತು, ನಾವು ರಷ್ಯನ್ನರ ಜೊತೆಗೆ ಇದ್ದೇವೆ ಅಂತ ಸಂದೇಶ ಕೊಟ್ಟಂಗಾಯ್ತು. ಆ ಕಡೆ ಅಮೆರಿಕಕ್ಕೂ ವಾರ್ನಿಂಗ್ ಕೊಟ್ಟಂಗಾಯ್ತು. ಟ್ರಂಪ್ಗೆ ಡೈರೆಕ್ಟ್ ವಾರ್ನಿಂಗ್ ಇದು, ನೀನಲ್ಲ ನಿಮ್ಮಪ್ಪನಿಂದ ಸಹ ನಮ್ಮ ಮತ್ತು ರಷ್ಯನ್ನರ ಸಂಬಂಧದಲ್ಲಿ ಹುಳಿ ಹಿಂಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಅಜಿತ್ ದೋವಲ್ರು ನ್ಯಾಷನಲ್ ಸೆಕ್ಯೂರಿಟಿ ರಿಲೇಟೆಡ್ ಮಾತುಕತೆ ಆಡಿ ಬರ್ತಾರೆ. ಅದಾದ ನಂತರ ಜೈಶಂಕರ್ ಅವರು ಹೋಗ್ತಾರೆ. ಇಲ್ಲಿ ವಿದೇಶಾಂಗ ನೀತಿಯ ಸಂಬಂಧ ಮಾತುಕತೆಗಳಾಗತ್ತೆ. ನ್ಯೂಕ್ಲಿಯರ್ ಎನರ್ಜಿ ಬಗ್ಗೆ, ರಷ್ಯನ್ ಯುರೇನಿಯಂನ ಭಾರತಕ್ಕೆ ಆಮದು ಮಾಡಿಕೊಳ್ಳುವ ಬಗ್ಗೆ ಮಾತುಕತೆಗಳಾಗತ್ತೆ. ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕೋಆಪರೇಷನ್ ಇನ್ಕ್ರೀಸ್ ಮಾಡೋದ್ರ ಬಗ್ಗೆ, ಟೆಕ್ನಾಲಜಿ ಟ್ರಾನ್ಸ್ಫರ್ ಬಗ್ಗೆ ಮಾತುಕತೆಗಳಾಗತ್ತೆ. ಅಷ್ಟೇ ಅಲ್ಲ, ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಭಾರತ ರಷ್ಯಾಗೆ ಮನವಿ ಮಾಡಿದೆ. ನೆಕ್ಸ್ಟ್ ಏನಾದ್ರೂ ಅಮೆರಿಕ ಮತ್ತೆ ಧಮಕಿ ಹಾಕ್ತು ಅಂದ್ರೆ ಮುಖ ಮುಲಾಜಿಲ್ಲದೆ ಸಿಪಿಸಿ ಪೈಪ್ ಲೈನ್ ನ ಕಟ್ ಮಾಡಿ. ಟ್ರಂಪ್ಗೆ ಡೈರೆಕ್ಟ್ ಸಂದೇಶ ಕೊಟ್ಟಂತೆ, ಜಾಸ್ತಿ ಎಗರಾಡಬೇಡ, ನಿಮ್ಮ ದೇಶಕ್ಕೆ ಬರ್ತಾ ಇರುವ ಆಯಿಲ್ ಪೈಪ್ ಲೈನ್ ನ ಕೀಲಿ ಕೈ ನನ್ನ ಕೈಲಿದೆ, ಯಾವಾಗ ಬೇಕಾದ್ರೂ ಬಂದ್ ಮಾಡ್ತೀನಿ. ಇದು ಸ್ಪಷ್ಟ ಸಂದೇಶ ಕೊಟ್ಟಿರೋದು. ಸ್ನೇಹಿತರೆ, ನಮ್ಮ ಮತ್ತು ರಷ್ಯಾದ ವ್ಯಾಪಾರ ಸಂಬಂಧ 68ರಿಂದ 69 ಬಿಲಿಯನ್ ಡಾಲರ್ನಷ್ಟು. ಇನ್ನು ಕೆಲವೇ ತಿಂಗಳಲ್ಲಿ ಪುಟಿನ್ ಭಾರತ ಪ್ರವಾಸಕ್ಕೆ ಬರ್ತಾ ಇದ್ದಾರೆ. ನಾನೀಗಾಗ್ಲೇ ಹೇಳಿದಂತೆ ರಕ್ಷಣಾ ಸಾಮಗ್ರಿಗಳಿಗೆ ಸಂಬಂಧಪಟ್ಟ, ತೈಲ ಖರೀದಿಗೆ ಸಂಬಂಧಪಟ್ಟ, ಎನರ್ಜಿನಲ್ಲಿ ಭಾರತ ಇಂಡಿಪೆಂಡೆನ್ಸ್ ಹೇಗೆ ಸಾಧಿಸಬೇಕು ಅನ್ನೋದ್ರ ಬಗ್ಗೆ ಫುಲ್ ಅಂಡ್ ಫೈನಲ್ ಡಿಸ್ಕಷನ್ ಆಗ್ತಾ ಇದೆ ಪುಟಿನ್ ರ ಜೊತೆ. ರಷ್ಯಾಕ್ಕೆ ನಮ್ಮ ಅಗತ್ಯತೆ ಇದೆ, ನಮಗೆ ರಷ್ಯನ್ನರ ಅಗತ್ಯತೆ ಇದೆ.
ನೀವು ಕೇಳ್ಬೋದು, ಈಗೇನೋ ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಸಿಕ್ಕಾಕೊಂಡಿದೆ, ಹಾಗಾಗಿ ಚೀಪ್ ಆಯಿಲ್ ನ ಕೊಡ್ತಾ ಇದೆ ಅಂತ. ಮುಂದೊಂದು ದಿನ ಆಯಿಲ್ ರೇಟ್ ನ ಇನ್ಕ್ರೀಸ್ ಮಾಡಿದ್ರೆ ಏನ್ ಮಾಡೋದು ಅಂತ. ಅದಕ್ಕೂ ಸೊಲ್ಯೂಷನ್ ಇದೆ. ನಮ್ಮ ಮತ್ತು ರಷ್ಯಾದ ವ್ಯಾಪಾರ ಸಂಬಂಧ 68 ಬಿಲಿಯನ್ ಡಾಲರ್ ಅಂದೆ. ಅದರಲ್ಲಿ 58 ಬಿಲಿಯನ್ ಡಾಲರ್ ಬರೀ ಆಯಿಲ್ದೇ ಇದೆ. ಇವತ್ತೇ ನಾವು ರಷ್ಯನ್ ಆಯಿಲ್ ಬಂದ್ ಮಾಡಿದ್ವಿ ಅಂತ ತಿಳ್ಕೊಳ್ಳಿ, ಎಷ್ಟೇ ಪ್ರೈಸ್ ಇನ್ಕ್ರೀಸ್ ಆದ್ರೂ ನಮಗಾಗೋ ಲಾಸು 8ರಿಂದ 10 ಬಿಲಿಯನ್ ಡಾಲರ್ ಅಷ್ಟೇ. ಬೇರೆ ಕಡೆ ತೈಲ ಪರ್ಚೇಸ್ ಮಾಡ್ತೀವಿ. ಅದೇ ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸಿದ್ರೆ ರಷ್ಯಾಕ್ಕಾಗೋ ಲಾಸು 58 ಬಿಲಿಯನ್ ಡಾಲರು. ಅವರು ಇದನ್ನ ಕಲ್ಪನೆ ಸಹ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಈಗ ನೀವೇ ಹೇಳಿ, ಭಾರತದಂತ ದೊಡ್ಡ ಮಾರ್ಕೆಟ್ ನ ಬಿಟ್ಟು ರಷ್ಯಾ ಇರೋದಕ್ಕಾದ್ರೂ ಸಾಧ್ಯನಾ? ಈಗ ರುಚಿ ಸಿಕ್ಬಿಟ್ಟಿದೆ ರಷ್ಯಾಗೆ. ಭಾರತದಿಂದ ದೊಡ್ಡ ಆದಾಯ ಇದೆ, ವರಮಾನ ಇದೆ. ರಷ್ಯಾಗೂ ಇದರಿಂದ ಲಾಟ್ರಿ, ಭಾರತಕ್ಕೂ ಇದರಿಂದ ಲಾಟ್ರಿ. ನಾನೀಗಾಗ್ಲೇ ಹೇಳಿದೆ, ರಷ್ಯಾದಿಂದ ಒಂದು ಪೈಪ್ಲೈನ್ ಹೋಗುತ್ತೆ. ಎಲ್ಲಿಗೆ? ಯುರೋಪ್ ಮತ್ತು ಅಮೆರಿಕಕ್ಕೆ. ಇದನ್ನ ಸಿಪಿಸಿ ಪೈಪ್ಲೈನ್ ಅಂತಾರೆ. ಕಜಕಿಸ್ತಾನ, ರಷ್ಯಾ ಮತ್ತು ಕ್ಯಾಸ್ಪಿಯನ್ ಸಮುದ್ರದ ಮೂಲಕ ಯುರೋಪ್ಗೆ ಮತ್ತು ಅಮೆರಿಕಕ್ಕೆ ತೈಲ ಸಪ್ಲೈ ಆಗುತ್ತೆ. ಇದರಲ್ಲಿ ಮಿಲಿಯನ್ಸ್ ಆಫ್ ಬ್ಯಾರಲ್ ಪ್ರತಿದಿನ ತೈಲ ಹೋಗುತ್ತೆ. ಈ ಹುಚ್ಚಪ್ಪ ಟ್ರಂಪ್ ಪ್ರಪಂಚಕ್ಕೆ ಸ್ಯಾಂಕ್ಷನ್ ಹಾಕ್ತೀನಿ ಅಂತ ಬೆದರಿಕೆ ಹಾಕ್ತಾನೆ. ಆದ್ರೆ ಈತ ಪಡಿತಾ ಇರೋ ತೈಲನೇ ರಷ್ಯಾದ ಭೂಮಿಯ ಮೂಲಕ ಆಯ್ದು ಹೋಗೋದು. ಇದನ್ನಿಟ್ಕೊಂಡೇ ರಷ್ಯಾ ಈಗ ಅಮೆರಿಕಕ್ಕೆ ಧಮಕಿ ಹಾಕ್ತಾ ಇರೋದು. ಈ ಸಿಪಿಸಿ ಪೈಪ್ ಲೈನ್ ನಲ್ಲಿ ಇನ್ವೆಸ್ಟ್ ಮಾಡಿರೋರಾದ್ರೂ ಯಾರು? ಅಮೆರಿಕದ ಪ್ರಖ್ಯಾತ ತೈಲ ಕಂಪನಿಗಳಾದ ಶೆಲ್, ಎಕ್ಸಾನ್ ಮೊಬೈಲು, ಶೆವರಾನು. ಒಂದು ವೇಳೆ ರಷ್ಯಾ ಈ ಪೈಪ್ ಲೈನ್ ನ ಬಂದ್ ಮಾಡಿದ್ರೆ ಇವರೆಲ್ಲರಿಗೂ ಲಾಸು. ಆಟ ಅಮೆರಿಕದ ಕೈಲಿಲ್ಲ, ಇರೋದು ರಷ್ಯಾ ಮತ್ತು ಭಾರತದ ಕೈಲಿ. ನಮ್ಮವರು ಒಂದು ಸನ್ನೆ ಮಾಡಿದ್ರು ಸಾಕು, ರಷ್ಯನ್ ಸೋಲ್ಜರ್ಸ್ ಈ ತೈಲ ಪೈಪ್ ಲೈನ್ ನ ಉಡಾಯಿಸಿ ಬಿಡ್ತಾರೆ. ಪೂರ್ತಿ ಅಮೆರಿಕ ಮತ್ತು ಯುರೋಪಿಯನ್ ಕಂಟ್ರೀಸ್ ತೈಲ ಇಲ್ಲದೆ ವಿಲವಿಲ ಅಂತ ಒದ್ದಾಡಿ ಸಾಯ್ಬೇಕಾಗತ್ತೆ. ಸ್ನೇಹಿತರೆ, ಇದು ಪ್ರಪಂಚದ ಅತಿ ಉದ್ದದ ಪೈಪ್ ಲೈನು. ಇದರಿಂದನೇ ಪೆಟ್ರೋಲ್ ಮತ್ತು ಗ್ಯಾಸ್ ನ ಇಡೀ ಯುರೋಪಿಯನ್ ದೇಶಗಳಿಗೆ ಸಪ್ಲೈ ಆಗೋದು. ಎಂಥ ಮೂರ್ಖರು ನೋಡಿ, ತಾವಿರೋದೇ ಗಾಜಿನ ಮನೆಯಲ್ಲಿ ಪಕ್ಕದ ಮನೆಗೆ ಕಲ್ಲಾಕೋದು. ಅಮೆರಿಕ ತೈಲದ ಲಾರ್ಜೆಸ್ಟ್ ಕನ್ಸ್ಯೂಮರು. ಸಿಪಿಸಿ ಬಂದಾದ್ರೆ ಇವರ ಚಾಪ್ಟರ್ ಕ್ಲೋಸ್ ಆಗ್ಬಿಡುತ್ತೆ. ಭಾರತದಿಂದ ಮೋದಿ, ರಷ್ಯಾದಿಂದ ಪುಟಿನ್ ಇಬ್ರು ಸೇರಿ ಅಮೆರಿಕದ ಕುತ್ತಿಗೆ ಸಿಗ್ತಾ ಇದ್ದಾರೆ ಈಗ. ನಾನ್ ಹೇಳೋದ್ರಲ್ಲಿ ನಿಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಅಮೆರಿಕದ ದೈತ್ಯ ಕಂಪನಿ ಜೆಪಿ ಮಾರ್ಗನ್, ಬರ್ಕ್ಷೈರ್ ಹಾಥ್ವೇಯ ಮುಖ್ಯಸ್ಥ ಇವರಿಬ್ರು ಎಚ್ಚರಿಕೆ ಕೊಟ್ಟಿದ್ದಾರೆ. ಸ್ಯಾಂಕ್ಷನ್, ತಾರೀಫು ಸೊಲ್ಯೂಷನ್ ಅಲ್ಲ. ಟ್ರಂಪ್ ರು ಮಾಡ್ತಾ ಇರೋದು ದಡ್ಡತನ. ಟ್ಯಾರಿಫ್ಗಳು ಉಲ್ಟಾ ಅಮೆರಿಕಕ್ಕೆ ಬಾರಿಸೋದು ಬೇಡ ಅಂತ ಬುದ್ಧಿವಾದ ಹೇಳ್ತಾ ಇದ್ದಾರೆ. ಆದ್ರೆ ದಡ್ಡ ಗುಂಡೇದು ಇದು. ಸ್ವಂತ ಬುದ್ಧಿ ಇದ್ರೆ ತಾನೇ. ಸುತ್ತಮುತ್ತ ಬರೀ ಚೇಲ ಚಪೇಟಗಳು, ಹೊಗಳು ಭಟ್ಟರೆ ತುಂಬಿಕೊಂಡಿದ್ರೆ ಟ್ರಂಪ್ರಿಗೆ ಸ್ವಂತ ಬುದ್ಧಿ, ಆಲೋಚನಾ ಶಕ್ತಿ ಬರೋದಾದ್ರೂ ಎಲ್ಲಿಂದ? ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.